ಹಾಯ್ ನನ್ನ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಇದೊಂದು ಕ್ರಿಸ್ಟಲ್ ಸರ. ಕ್ರಿಸ್ಟಲ್ ಅಂದರೆ ಬ್ಯೂಟಿಫುಲ್ ಆಗಿದೆ. ಆ ಚೈನ್ ಆಗಿರ್ಬೋದು, ಆ ಒಂದು ಪೆಂಡೆಂಟ್ ಆಗಿರ್ಬೋದು, ಪೆಂಡೆಂಟ್ ಕೆಳಗಡೆ ಕೊಟ್ಟಿರೋ ಕ್ರಿಸ್ಟಲ್ ಮಣಿಗಳು ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಮತ್ತು ಗ್ರ್ಯಾಂಡ್ ಲುಕ್ ಇದೆ. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂತ. ಸೊ ಈ ಈ ಇದಕ್ಕೆ ಬ್ಯೂಟಿಫುಲ್ ಒಂದು ಇಯರಿಂಗ್ಸ್ ಕೊಟ್ಟಿದ್ದಾರೆ. ಅದು ಸೆಟ್ಟು, ಆ ಒಂದು ಸರಕ್ಕೆ ಮ್ಯಾಚಿಂಗ್ ಸೆಟ್ಟು ಇಯರಿಂಗ್ಸ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ಅದರಲ್ಲಿ ಇದು ಒಂದು ಕಲರು, ಇದು ನೋಡಿ ಗ್ರೀನು, ಅಂದರೆ ಗ್ರೀನಲ್ಲಿ ಪ್ಯೂರ್ ಗ್ರೀನ್ ಅಲ್ಲ, ಸ್ವಲ್ಪ ಲೈಟ್ ಬರುತ್ತೆ, ಬಟ್ ಕ್ರಿಸ್ಟಲ್ ತುಂಬಾ ಚೆನ್ನಾಗಿದೆ, ಗ್ರ್ಯಾಂಡ್ ಲುಕ್ ಇದೆ. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಇದೆ ಅಂದರೆ ಸೊ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ. ಹಾಗೆ ಇದು ಇಯರಿಂಗ್ಸ್, ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಬರುತ್ತೆ, ಈ ಟೈಪ್ ಬರುತ್ತೆ ಸೇಮ್. ಅದು ಸರ ಹೇಗಿದೆಯೋ ಅದಕ್ಕೆ ಮ್ಯಾಚಿಂಗ್ ಕರೆಕ್ಟಾಗಿ ಮ್ಯಾಚಿಂಗ್ ಟೈಪಲ್ಲಿ ಕೊಟ್ಟಿದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ. ಅದರಲ್ಲೇ ಇದೊಂದು ಈ ಡಿಸೈನ್ ಬರುತ್ತೆ. ಫಸ್ಟ್ ಒಂದು ತೋರಿಸಿನಲ್ಲ ಅದೇ ಬೇರೆ ಡಿಸೈನು, ಇದೇ ಬೇರೆ ಡಿಸೈನು. ಸೊ ಇದಕ್ಕೂ ಸೇಮ್ ಸೇಮ್ ಆ್ಯಸ್ ಯೂಸು ಒಂದು ಇಯರಿಂಗ್ಸ್ ಬರುತ್ತೆ. ನೋಡಿ, ಇದು ಇಯರಿಂಗ್ಸ್ ಬರುತ್ತೆ. ಸೊ ಬ್ಯೂಟಿಫುಲ್ ಆಗಿದೆ. ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. Thank you so much ವೀಕ್ಷಕರೇ, thank you.